ಇದೇ ಊಟ ನಮಗೆ. ಇಲ್ಲಿ ಎಲ್ಲರೂ ವೀಲ್ ಚೇರ್ ಮೇಲೆ ಮಕ್ಕಳುಗಳು, ದೊಡ್ಡವರು, ವಯಸ್ಸಾದವರು, ಎಷ್ಟು ಜನ ಕೂತಿದ್ದಾರೆ ಗೊತ್ತಾ? ಪಾಪ ಅವ್ರನ್ನೆಲ್ಲ ನೋಡಿದ್ರೆ ನಿಜ ಹೊಟ್ಟೆ ಉರಿಯುತ್ತೆ. ಹಲೋ, ನಮಸ್ತೆ, Yogitha Geetha Vlogs ಗೆ ಸ್ವಾಗತ. ಈಗ ಹೇಳ್ಬೇಕಂದ್ರೆ ಟೈಮು ಬಂದು ಆರೂವರೆ, ಬೆಳಗಿನ ಜಾವ ಆರೂವರೆ. ಈಗ ಎಲ್ಲಿ ಹೊರಡ್ತಾ ಇದ್ದೀವಿ ಅಂತ ನಿಮಗೆ ಮುಂದೆ ತೋರಿಸ್ತೀನಿ. ಈಗ ಬಸ್ ಸ್ಟಾಪ್ ಕಡೆ ಹೋಗ್ತಾ ಇದ್ದೀವಿ, ಬಸ್ಸಲ್ಲಿ ಹೋಗ ಹೋಗೋಕ್ಕೆ. ನಮ್ಮೂರಿನಲ್ಲಿ ಅಂಬೇಡ್ಕರ್ ಜಯಂತಿನ ಎಷ್ಟು ಚೆನ್ನಾಗಿ ಆಚರಿಸಿದ್ದಾರೆ. ನನಗಷ್ಟು ಹುಷಾರಿರ್ಲಿಲ್ವಲ್ಲ, ಅದಕ್ಕೆ ನಾನು ಆ ಕಡೆ ಬರೋಕ್ಕಾಗಿಲ್ಲ. ನಾನು ಓಟಿನ ಅಧಿಕಾರ ಕೊಡಿಸಿದ್ದು ರಾಜರು ಆಗಲೆಂದು, ಚಮಚ ಅಥವಾ ಗುಲಾಮರಾಗಲೆಂದು ಅಲ್ಲ. ಎಷ್ಟು ಚೆನ್ನಾಗಿದೆ. ಜೈ ಭೀಮ್. ಮತ್ತು ಇನ್ನೊಂದು ಹೇಳೋದು ಮರ್ತೋಯ್ತು, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾರೂ ಇಲ್ಲ, ಇನ್ನೂ ಬಸ್ ಬಂದಿಲ್ಲ. ಮತ್ತು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಅಲ್ಲಿ ಹೋದ್ಮೇಲೆ ನಿಮಗೆ ತೋರಿಸ್ತೀನಿ, ಶಾಕ್ ಆಗೋಯ್ತೀರಾ. ನೋಡಿ, ಇನ್ನೊಂದು ಬಸ್ ಹತ್ತಿದ್ದೀವಿ. ನನಗೆ ಹೊಟ್ಟೆ ಹಸಿವು ತಡೆಯೋಕ್ಕಾಗ್ತಾಯಿಲ್ಲ. ಇಡ್ಲಿ ತೊಗೊಂಡಿದ್ದೀನಿ, ಇಡ್ಲಿ ತಿಂತೀನಿ, ಬಸ್ನಲ್ಲೇ ಕುತ್ಕೊಂಡು ತಿಂತಾಯಿದ್ದೀನಿ.
ಆರು ಗಂಟೆ ಬಿಡ್ತೀಯ?
ಹಾಂ, ಆರೂವರೆಗೆ ಬಿಟ್ಟವರು. ಈಗ ಎಷ್ಟು ಟೈಮು? ಈಗ ಮೋಸ್ಟ್ಲಿ ಒಂಬತ್ತು ಗಂಟೆ, ಎಂಟೂವರೆ ಆಗಿರ್ಬೇಕೇನೋ. ಇರಿ ಹೇಳ್ತೀನಿ. ಟೈಮ್ ನೋಡಿದೆ, ಎಂಟೂವರೆ ಆಗಿದೆ. ನಾವು ನೋಡಿ ಬಂದಿರೋದು ಕರ್ನಾಟಕ ಅಲ್ಲ, ಭಾರತದ ಪ್ರಸಿದ್ಧ ಹಾಸ್ಪಿಟ್ಲು Nimhans ಹಾಸ್ಪಿಟ್ಲು. ಇಂತೂ Nimhans ಹಾಸ್ಪಿಟ್ಲಿಗೆ ಬಂದಾಯಿತು. ಇಲ್ಲೇನೆ ಎಮ್ ಆರ್ ಐ ಸ್ಕ್ಯಾನಿಂಗ್ ಮಾಡಿಸಿದ್ದು. ಅಬ್ಬಾ ರಾಮ. ನಾಲ್ಮಡಿ ಕೃಷ್ಣರಾಜ ಒಡೆಯರು ಸರಿಯಾಗಿ ಕಾಣಿಸ್ತಾ ಇಲ್ಲ, ಅವರೇನೆ ಅನಿಸುತ್ತೆ. ಮೊದಲಿಗಾದರೆ ಆಟೋದಲ್ಲಿ ಬರ್ತಿತ್ತು, ನೀಟಾಗಿ ಬಂದು ಫ್ರಂಟಲ್ಲಿ, Nimhans ಫ್ರಂಟಲ್ಲಿ ಬಿಡೋರು. ನಮಗೆ ಅಷ್ಟು ಕಷ್ಟ ಅನಿಸ್ತಾ ಇರಲಿಲ್ಲ. ಈ ಸಲ ಫಸ್ಟ್ ಬಸ್ಸಲ್ಲಲ್ವ ಬಂದಿದ್ದು, ಆ ಕಡೆ ನಿಲ್ಸಿದ್ರು ನಮಗೆ ಯಾವ ಕಡೆ ಹೋಗ್ಬೇಕು ಅನ್ನೋದೇ ಗೊತ್ತಾಗಿಲ್ಲ. ಕೊನೆಗೂ ಅಂತೂ ಇಂತೂ ಕಂಡು ಹಿಡ್ಕೊಂಡು ಬಂದಿದ್ದಾಯಿತು Nimhans ಹಾಸ್ಪಿಟ್ಲಿಗೆ ನಮ್ಮ ಅಕ್ಕನ ತೋರ್ಸೋಕ್ಕೆ. ಅಕ್ಕನಿಗೆ ಸುಮಾರು ಎಷ್ಟು ವರ್ಷ ಗೊತ್ತು ಅದು ಗೆಡ್ಡೆ ಆಗಿದ್ದು? ಕೊರೋನಾ ಟೈಮಲ್ಲಿ ಅವಳಿಗೆ ಸ್ವಲ್ಪ ನರ ನರ ಎಳೆಯೋದು, ಎಳಿತಾ ಇರಬೇಕಾದ್ರೆ ಏನಕ್ಕೆ ಅಂದ್ಬಿಟ್ಟು ನಿಮಾನ್ಸ್ಗೆ ಅಂತ ಬಂದಾಗ ಗೆಡ್ಡೆ ಇದೆ ಅಂತ ಗೊತ್ತಾಯಿತು.
ಆಮೇಲೆ ಗೆಡ್ಡೆ ಇದೆ ಅಂತ ಗೊತ್ತಾದ ಮೇಲೆ ಇಲ್ಲಿ ಟ್ರೀಟ್ಮೆಂಟ್ ಎಲ್ಲ ತೊಗೊಂಡು ಮತ್ತು ಏನದು ಮಾಡಿಸಿದ್ದು ಆ ಹೊಸ ಮಿಷಿನ್ನು ಆವಾಗ ತಾನೇ ಬಂದು ರೇಡಿಯೇಷನ್ನು ಆ ತಲೆಗೆ, ಯಪ್ಪ ಅದೆಲ್ಲ ಒಂದು ದೊಡ್ಡ ಕತೆ. ಒಂದು ಸುಮಾರು ಅದಕ್ಕೆ ಅಂತ ಒಂದು ಆರು ತಿಂಗಳು ಏನೋ ಸುತ್ತದೋ, ಆ ಸ್ಕ್ಯಾನಿಂಗ್ ಅಂತೆ ಈ ಸ್ಕ್ಯಾನಿಂಗ್ ಅಂತೆ ಅದಂತೆ ಇದು ಒಂದು ವರ್ಷ ಸುತ್ತಿದ್ವಾ, ಆ ಸ್ಕ್ಯಾನಿಂಗು ಈ ಸ್ಕ್ಯಾನಿಂಗು ಅಂದ್ಬಿಟ್ಟು ಒಂದು ವರ್ಷ ಸುತ್ತಿದ್ದೀವಿ ನಾವು. ಕುತ್ಕೊಂಡು ವೆಯ್ಟ್ ಮಾಡಿಕೊಂಡು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಬಂತು ಅಂದರೆ ನಾವು ಹಾಸ್ಪಿಟ್ಲಿಂದ ಆಚೆ ಬರ್ತಾ ಇದ್ದಿದ್ದೆ ನಾಲ್ಕು ಗಂಟೆಗೆ ಬರ್ತಾಯಿದ್ದೋ. ಅಲ್ಲಿವರೆಗೂ ನಾ ಅಲ್ಲ ನಾಲ್ಕು ಗಂಟೆ ಅಲ್ವಾ ಕ್ಲೋಸ್ ಆಗ್ತಾ ಇದ್ದಿದ್ದು, ನಾಲ್ಕು ಗಂಟೆಗೆ ಆಚೆ ಬರ್ತಾಯಿದ್ದೋ.
ಆರು ಗಂಟೆ
ಇಲ್ಲಿ ಹೆಂಗಂದರೆ ಒಂದೊಂದು ಒಂದೊಂದು ಸ್ಕ್ಯಾನ್ ಆಗಲಿ ಒಂದೊಂದು ರಿಪೋರ್ಟ್ ಆಗಲಿ ಒಂದೊಂದು ಜಾಗದಲ್ಲಿ ಸಿಗುತ್ತೆ. ಅದು ಇಷ್ಟು ಎಕರೆಗಟ್ಟಲೆ ಇದೆ. ಒಂದೊಂದು ಕಡೆ ಹೋಗ್ಬೇಕಂದ್ರೆ ಎಷ್ಟು ಕಷ್ಟ ಆಗೋದು ಗೊತ್ತಾ? ಅಷ್ಟಷ್ಟು ದೂರ ನಡೆದು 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 ಸಾಕು ಸಾಕಾಗೋಗೋದು ನಮಗಂತೂ. ನಾನು ನಿಜ ಒಂದ್ಸಲಿ ತ ತಡಿಯೋಕ್ಕಾಗ್ದೇನೆ ಆ ಆ ಪೇಯ್ನೆಲ್ಲ ತಡಿಯೋಕ್ಕಾಗ್ದೇನೆ ನಂಗೆ ಸುತ್ತಾಡಿಸಿ ಸುತ್ತಾಡಿಸಿ ಸುತ್ತಾಡಿಸ್ಬಿಟ್ರು. ಅಲ್ಲೋಗಿ ಇನ್ನೊಂದು ನೋಡಿ ಎಮರ್ಜೆನ್ಸಿ ವಾರ್ಡು ಇದೆ, ಎಮರ್ಜೆನ್ಸಿ ವಾರ್ಡ್ ಇಲ್ಲಿಗೆ ಬನ್ನಿ, ಅಲ್ಲಿಗೋಗಿ ಸ್ಕ್ಯಾನಿಂಗ್ ಅಲ್ಲೈತೆ, ಆಮೇಲೆ ಅದೇನೋ ಒಂದು ಬರುತ್ತೆ ನ್ಯೂರೋಜಿಕಲ್ ಅದೊಂದು ಕಡೆ ಎಲ್ಲೋ ಇದೆ. ಬಾ ನನಗೆ ಆಮೇಲೆ ಏನಾಯಿತು, ಸುತ್ತಿ ಸುತ್ತಿ ನನಗೆ ಸುಸ್ತಾಗ್ಬಿಟ್ಟು ಮಧ್ಯದಲ್ಲಿ ಕುತ್ಕೊಂಡು ಗೊಳೋ ಅಂತ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ ನಾನಂತೂ. ನನ್ನ ಕೈಲಾಗಲ್ಲ ಸುತ್ತಕ್ಕೆ ಅಂದ್ಬಿಟ್ಟು ಅಷ್ಟು ಕಷ್ಟಪಟ್ಟಿದ್ದೀವಿ. ಪಾಪ ನಮ್ಮ ಅಕ್ಕ ನನ್ನ ಸುಧಾರಿಸಿ ನನ್ನ ಸಮಾಧಾನ ಮಾಡೋಳು, ಅವಳು ಪೇಷಂಟು ನನಗೆ ಸಮಾಧಾನ ಮಾಡೋಳು. ಹಂಗೆ ಅಪ್ಪ ಇದೆಲ್ಲ ನೆನಪುಗಳು ಹೆಂಗೈತೆ ಗೊತ್ತಾ? ಕೊರೋನಾ ಟೈಮು ಆ ಟೈಮು.
ಇವಾಗ ನಿಮ್ಮ ನಮಗೆ
ಈಗ ಆಮೇಲೆ ಅದು ಟ್ರೀಟ್ಮೆಂಟ್ ಎಲ್ಲ ತೊಗೊಂಡಾಯ್ತು. ಕೊನೆಗೆ ಅವಳಿಗೆ ಒಂದು ಸ್ಕ್ಯಾನರ್ ಇದ್ರೊಳಗೆ ತಳ್ತಾರಲ್ಲ, ಒಂದು ಓಲ್ ಇರುತ್ತೆ, ಓಲ್ ಮಧ್ಯ ಅವಳ ಅವಳನ್ನ ಒಂದು ಕೈ ಮಿಷಿನ್ಗೆ ಹಾಕಿ ತಳ್ತಾರಲ್ಲ ಆ ಥರ. ಅವಾಗ ತಾನೇ ಫಾರಿನಿಂದ ಬಂದಿರೋ ಮಿಷಿನು, ಆ ಫಾರಿನಿಂದ ಬಂದಿರೋ ಮಿಷಿನ್ಗೆ ಫಸ್ಟ್ ಬಲಿ ಕಬ್ಬಕರ ಇವಳೇನೆ. ಅವಾಗ ತಾನೇ ಪೂಜೆ ಎಲ್ಲ ಮಾಡಿ ಇನಾಗ್ರೇಷನ್ ಮಾಡಿದ್ರು.
ಕುರಿನ
ಆ ಮೇಡಮ್ ಇದು ನೇ ಬನ್ನಿ ಅಂದ್ಬಿಟ್ಟು ಕರೆದ್ರು. ನಾವು ಓ ಬಂದೈತೆ ಮಿಷಿನು ಓಕೆ ಅಂತ ಎಲ್ಲ ನಾವು ಬಂದೋ. ಬಂದಾದ್ಮೇಲೆ ನೋಡ್ತೀವಿ ಹೂವೆಲ್ಲ ಹಾಕಿ ಇನಾಗ್ರೇಷನ್ ಎಲ್ಲ ಮಾ ಇದು ಮಾಡ್ತಾಯಿದ್ರು.
ಇಂಟರ್ವ್ಯೂ ಏನಕ್ಕೆ?
ಹಂಗೆ ಆ ಫಸ್ಟ್ ಮಿಷಿನ್ಗೆ ನಮ್ಮಕ್ಕನೇ ಓಪನ್ ಸೆರ್ಮನಿ ಮಾಡಿದ್ದು.
ಆ ಇದಕ್ಕೆ ಓಪನ್ ಸೆರೆಮನಿ ಅವಳೇ ಆಗಿದ್ದು. ಟ್ರೀಟ್ಮೆಂಟ್ ಅವರು ಹಾಂ ಟ್ರೀಟ್ಮೆಂಟ್ ತೊಗೊಂಡಿದ್ದು ಹೆಂಗೆ ಅಂದರೆ, ತಲೆಗೆ ಕಬ್ಬಿಣದ್ದು ಒಂದು ಇದಾಕ್ತಾರೆ, ಒಂದು ಟೊಪ್ಪಿ ಥರ ಬರುತ್ತೆ ಕಬ್ಬಿಣದ್ದು.
ನಾಲ್ಕು ಇಂಜೆಕ್ಷನ್ ಕೊಡ್ತಾರೆ ಒಂದೇ ಸಾರಿ.
ತಲೆ ಓಳ್ ಹೋಲ್ ಮಾಡ್ತಾರೆ, ಇಲ್ಲೊಂದು ತೂತು ಮಾಡ್ತಾರೆ, ಇಲ್ಲೊಂದು ತೂತು ಮಾಡ್ತಾರೆ, ಹಿಂದೆ ಒಂದು ತೂತು ಮಾಡ್ತಾರೆ, ಮುನ್ ನಾಲ್ಕು ತೂತು.
ನಾಲ್ಕು ಇಂಜೆಕ್ಷನ್ ಒಂದೇ ಸಾರಿ ಹಾಕೋದು.
ಫಸ್ಟು ಇಂಜೆಕ್ಷನ್ ನಾಲ್ಕು ಇಂಜೆಕ್ಷನ್ ಹಾಕ್ತಾರೆ.
ಹ್ಞೂ, ಒಂದು ಸಾರಿ.
ಇಂಜೆಕ್ಷನ್ ಹಾಕ್ಬಿಟ್ಟು ಆ ತೂತು ಮಾಡಿ ಆ ಕಬ್ಬಿಣದ ಟೊಪ್ಪಿನ ತಲೆ ಮೇಲೆ ಇರಿಸ್ತಾರೆ. ಇರಿಸ್ಬಿಟ್ಟು ಒಂದು ಮಿಷಿನ್ ಒಳಗೆ ಬಿಡ್ತಾರೆ. ಆ ಸುಮಾರು ಎಷ್ಟು ಎಷ್ಟು ಅವರ್ ಇದ್ದೆ ಆ ಮಿಷಿನ್ ಒಳಗೆ ಪದ್ಮಣ್ಣ?
ತುಂಬ ಒಂದು ಅವರು.
ಒನ್ ಅವರು ಒನ್ ಅವರು ಆ ಮಿಷಿನ್ ಒಳಗಡೆ ಇದ್ದಿದ್ದು ಅವಳು. ಅಪ್ಪ ಪಾಪ ಎಷ್ಟು ಎಮ್ ಆರ್ ಐ ಸ್ಕ್ಯಾನಿಂಗ್ ಅಂತೆ, ಅದಂತೆ ಇದಂತೆ ಏನೇನೆಲ್ಲ ಮಾಡಿಸ್ಕೊಂಡಿದ್ದಾಳೆ ಅಂದರೆ ಅವಳ ನೋವು ಅವಳಿಗೇ ಗೊತ್ತು. ಏನು ನಾವು ಹಿಂಗೆ ಹೋಗ್ಬಿಟ್ಟಿದ್ರೆ ಹತ್ರ ಆಗಿರೋದು ಬಾ ಹಂಗೆ.
ಹ್ಞೂ, ಹತ್ರ ಆಯ್ತು.
ಅವಳ ನೋವು ಅವಳ ನೋವು ಅವಳಿಗೆ ಗೊತ್ತು ಪಾಪ. ಎಷ್ಟು ಅನುಭವಿಸಿದಾಳೆ ಅಂದರೆ ಇಂಜೆಕ್ಷನ್ ಹಾಕಿಸ್ಕೊಂಡು ಹಾಕಿಸ್ಕೊಂಡು ತಲೆ ಏನು ಬುರುಡೆನ ತೂತು ಮಾಡಿದ್ದಾರೆ. ಬುರುಡೆ ತೂತು ಮಾಡೋದು ಅಂದರೆ ಏನು ಸುಮ್ಮನೆನಾ ಹೇಳಿ. ಆಮೇಲೆ ಈಗ ಆ ನರ ಎಳ್ತಾ ಎಲ್ಲ ನಿಂತಿದೆ. ಇವಳೊಂದು ಏನು ಗೊತ್ತಾ, ಎಮ್ ಆರ್ ಐ ಸ್ಕ್ಯಾನಿಂಗ್ ಆಯಿತು ತಾನೇ, ಇದು ಅದು ಮಿಷಿನಲ್ಲಿ ಫಾರಿನ್ ಮಿಷಿನಲ್ಲಿ ಟ್ರೀಟ್ಮೆಂಟು ಇದ್ರ ಥರ ಆಯಿತು ತಾನೇ. ಬಂದಾದಮೇಲೆ ಒಂದು ಯಾವುದು ಎಷ್ಟು ವಾರ ಆದಮೇಲೆ ಬನ್ನಿ ಅಂತ ಹೇಳಿದ್ದು,
ಒಂದು ಹದಿನೈದು ದಿವಸ, ಇಪ್ಪತ್ತು ದಿವಸ ಇರುತ್ತೆ.
ಒಂದು ತಿಂಗಳಾದ್ಮೇಲೆ ಬನ್ನಿ ಅಂತ ಹೇಳಿ ಹೇಳಿದರು.
ಬರ್ತೀವಿ.
ನಾನು ಬಾರೆ ಬಾರೆ ಅಂತಿದ್ದೆ, ಇವಳು ಬರ್ತಾನೇ ಇರಲಿಲ್ಲ. ಸರಿ ಹೋಗ್ಬಿಟ್ಲಲ್ವಾ, ಸೂಪರ್ ಆಗಿಬಿಟ್ಲಲ್ಲ, ಇನ್ನೇನಕ್ಕೆ ಅದೇ ಮಾಡೋದು ತಪ್ಪು, ಹಂಗೆ ಮಾಡಬಾರ್ದು.
ಅದೇ ಮತ್ತೆ ಯಾಕದು?
ಅವ್ರು ಯಾವಾಗ ಬನ್ನಿ ಅಂತ ಹೇಳ್ತಾರೋ ಆವಾಗ ಬರಬೇಕು. ಫೈನಲ್ಲು ಫೌಂಡೆ ಫೌಂಡೇಶನ್ ಹಾಕಿದ್ಮೇಲೆ, ಬಿಲ್ಡಿಂಗ್ ಕಟ್ಟಿದ್ಮೇಲೆ ಅದೇನಂತಾರಲ್ಲ ಕಳಶ ಗೋಪುರ ಇಡಿಸ್ಬೇಕಲ್ವ. ಇವಳು ಬರಲಿಲ್ಲ. ಇವತ್ತು ಬಾ ಹೋಗೋಣ ಅಂದ್ಬಿಟ್ಟು ಬಂದಿದ್ದಾಳೆ ಊರಿಂದ ನನ್ನ ಕರ್ಕೊಂಡು. ಅದಕ್ಕೆ ತೋರಿಸೋಣ ಅಂದ್ಬಿಟ್ಟು ಬಂದು ಇವಾಗ
ಆ ಕಡೆಯಿಂದ ಹೋಗ್ಬೇಕು. ಹಾಂ, ಇಲ್ಲ ಇಲ್ಲ, ಈ ಕಡೆ ಏನಪ್ಪ, ಈ ಕಡೆ.
ಹಾಂ ಈಗ ನನಗೂ ಗೊತ್ತಿಲ್ಲ. ಇವಾಗ ಆ ಹಳೇ ರಿಪೋರ್ಟು ಎರಡು ವರ್ಷದ ಹಿಂದಿನ ರಿಪೋರ್ಟು ಅದು ಹೆಂಗೆ ತೆಗ್ಸೋದು, ಅದೇನು ಮಾಡೋದು ನನಗೂ ಗೊತ್ತಿಲ್ಲ. ಇಷ್ಟಾಯಿತು ಟೈಮು. ನೋಡೋಣ, ಅಲ್ಲೆಲ್ಲ ಎನ್ ಎನ್ಕ್ವೈರಿ ಮಾಡ್ತೀನಿ. ಮಾಡಿಬಿಟ್ಟು ಹೆಂಗೆ ಅಂತ ಹೇಳ್ಬಿಟ್ಟು ಇದು ಮಾಡ್ತೀನಿ. ಈಗ ಹಾಸ್ಪಿಟ್ಲು ಬರ್ತಾಯಿದೆ, ತೋರಿಸ್ತೀನಿ ನೋಡಿ. ಈ ರೀತಿ ವಿಚಾರಿಸ್ಬೇಕು. ನೋಡಿ, ಗೇಟ್ ತ್ರೀಗೆ ಹೋಗಿ ಅಂತ ಹೇಳಿದ್ದಾರೆ ರಿಪೋರ್ಟ್ ತೋರಿಸೋಕ್ಕೆ. ಸರ್ ಹಿಂಗೆ ಸರ್ಜರಿ ಮಾಡಿಸಿದ್ದು ಸುಮ್ಮನೆ ಇವಾಗ ತೋರಿಸ್ಬೇಕಾಯಿತು ಸರ್ ಅನ್ನೋಕ್ಕೆ ಗೇಟ್ ತ್ರೀಗೆ ಹೋಗಿ ಅಂತ ಹೇಳಿದ್ದಾರೆ.
ಇಪ್ಪತ್ತೊಂದನೇ ಇಸ್ವಿಯಲ್ಲಿ ಅವಳು ಮಾಡಿಸ್ಕೊಂಡಿದ್ದು ಸರ್ಜರಿ. ನಮ್ಮ ಐಡೆಂಟಿ ಕಾರ್ಡ್ ತೊಗೊಂಡಿದ್ದಾರೆ. ಏನಂತ ಹೇಳಿದ್ರು ಅಂದರೆ ಹನ್ನೆರಡು ಗಂಟೆ ಮೇಲೆ ಕರಿತೀವಿ ಅಂತ ಹೇಳಿದ್ರು. ಈಗ ಟೈಮ್ ಬಂದು ಟೈಮ್ ಎಷ್ಟಿವಾಗ ಟೈಮ್ ಬಂದು ಒಂಬತ್ತು ಇಪ್ಪತ್ತ ಐದು. ಹ್ಞೂ ಈಗ ಕಾಯಬೇಕು, ಅವ್ರು ಕರೆಯೋವರೆಗೂ ಕಾಯಬೇಕು. ನೋಡ್ತಾ ಇರೋ ಹಾಗೆಯೇ ಅಲ್ಲಿ ನಿಂತ್ಕೊಂಡು ಏನು ಮಾಡೋದು, ಸುಸ್ತಾಗಿ ಹೋಗುತ್ತೆ ಅಂದ್ಬಿಟ್ಟು ಇಲ್ಲಿ ವೇಟಿಂಗ್ ಹಾಲ್ಗೆ ಬಂದು ಕಾಯ್ತಾ ಇದ್ದೀವಿ. ಹನ್ನೆರಡು ಗಂಟೆ ಹಂಗೆ ಕರೀತಾರಂತೆ. ಹೆಂಗೆ ಕರೀತಾರೋ ಏನು ಕ ಹೆಂಗೆ ಮಾಡ್ತಾರೋ ನನಗಂತೂ ಗೊತ್ತಿಲ್ಲ. ಆಮೇಲೆ ನಾನು ಸ್ಟಾರ್ಟಿಂಗ್ ಹೇಳ್ದಂಗೆ ಇದು ಕರ್ನಾಟಕ ಅಲ್ಲ, ಭಾರತ ಪ್ರಸಿದ್ಧ ಹಾಸ್ಪಿಟ್ಲು ಅಂತೀವಲ್ಲ, ಎಲ್ಲ ರಾಜ್ಯಗಳಿಂದ ಮತ್ತು ಎಲ್ಲ ಜಿಲ್ಲೆಗಳಿಂದ ಬರೋ ಮಾನಸಿಕವಾಗಿ ಅದೇ ಗೊತ್ತಲ್ಲ, ತಲೆಗೆ ಸಂಬಂಧಪಟ್ಟಿದ್ದು Nimhans ಯಾರಿಗೂ ಹೇಳಂಗೇನಿಲ್ಲ. ಮಾನಸಿಕವಾಗಿ ಅಸ್ವಸ್ಥವಾಗಿರೋರಿಗೆಲ್ಲ ಇಲ್ಲೇ ಬಂದು ಮಾನಸಿಕ ಮತ್ತು ಏನಂತಾರೆ ನನಗೆ ಅದು ಹೇಳೋಕ್ಕೂ ಬರ್ತಾಯಿಲ್ಲ, ಮೆನ್ ಬ್ರೈನ್ಗೆ ಸಂಬಂಧಪಟ್ಟಿದ್ದು ಹಂಗೆ ಏನೇ ಇದಾದ್ರೂ ಇಲ್ಲಿಗೆ ಬರೋದು. ಎಲ್ಲ ರಾಜ್ಯದಿಂದ ಬರ್ತಾರೆ, ಎಲ್ಲ ಜಿಲ್ಲೆಯಿಂದ ಇಲ್ಲಿಗೆ ಬರ್ತಾರೆ. ತುಂಬ ಪ್ರಸಿದ್ಧವಾಗಿರೋ ಹಾಸ್ಪಿಟ್ಲು. ಹಂಗೇನೆ ಟ್ರೀಟ್ಮೆಂಟು ಹೈ ಕ್ಲಾಸ್ ಟ್ರೀಟ್ಮೆಂಟು. ನಮ್ಮ ಅಕ್ಕಂದು ಪರಿಸ್ಥಿತಿ ನೋಡಿದ್ರೆ ಎದುರೋಗ್ಬಿಡ್ಬೇಕು ಹಂಗಿತ್ತು. ಅವಳಿಗೆ ಒಂದು ಸೈಡ್ ಫುಲ್ ಹಿಂಗೆ ಎಳೆದು ಬಿಡೋದು, ಒಂಥರ ಒಂದು ಎರಡು ನಿಮಿಷ ನಕ್ಕಿದ್ರೆ ಸಾಕು, ಅವಳ ಹತ್ರ ಸಾಕು, ಆ ಅಳು ಅಳುಕು ಬರ್ತಿತ್ತಲ್ಲ, ಹತ್ರ ಸಾಕು, ನಕ್ಕಿದ್ರು ಸಾಕು, ಒಂದು ಕಡೆ ಹಿಂಗೆ ಎಳೆದು ಬಿಡೋದು ಅವಳಿಗೆ. ಆಮೇಲೆ ಅದೆಲ್ಲ ಟ್ರೀಟ್ಮೆಂಟ್ ಮಾಡಿದ್ದಕ್ಕೆ ಈಗ ಏನಿಲ್ಲ. ಇಷ್ಟು ವರ್ಷ ಆಯಿತು, ಎರಡು ಎರಡು ವರ್ಷ ಮೂರು ವರ್ಷ ಆಯಿತಾ ಆಗಿ, ಅಲ್ಲಿವರೆಗೂ ಏನೂ ಅವಳಿಗೆ ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿದ್ದಾಳೆ ಅವಳಂತೂ. ಹಂಗೆ ಟ್ರೀಟ್ಮೆಂಟ್ ಮಾತ್ರ ಹೈ ಕ್ಲಾಸಾಗಿ ಟ್ರೀಟ್ಮೆಂಟ್ ಕೊಡ್ತಾರೆ. ಮತ್ತು ಖರ್ಚು ಅಷ್ಟೇ, ಖರ್ಚು ಎಂಥದ್ದು ಅಂತ ಇರಲಿಲ್ಲ. ಬಿ ಪಿ ಎಲ್ ಕಾರ್ಡ್ ಇತ್ತು ಅಂದರೆ ಇನ್ನು ಆಯುಷ್ಮಾನ್ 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 ಭವ ಅಲ್ವಾ, ಯಶಸ್ವಿನಿ ಯಶಸ್ವಿನಿ ಕಾರ್ಡು, ಆ ಯಶಸ್ವಿನಿ ಕಾರ್ಡು ಮತ್ತು ರೇಷನ್ ಕಾರ್ಡು ಅಂತ ಇದ್ದುಬಿಟ್ರೆ ಸಾಕು, ಎಂಥ ಪ್ರಾಬ್ಲಮ್ಮೂ ಇಲ್ಲ.
ಅದೇ ಅದು ಯಶಸ್ವಿನಿ ಎಲ್ಲರೇ ಆಯುಷ್ಮಾನ್ ಭವ.
ಬರೀ ಈ ಎಮ್ ಆರ್ ಎಮ್ ಆರ್ಗೆ ಈಗ ಬೇರೆ ಕಡೆ ಎಮ್ ಆರ್ ಐ ಮಾಡಿಸ್ತೀವಿ ಅಂತಂದರೆ ಎಂಟು ಸಾವಿರ ಒಂಬತ್ತು ಸಾವಿರ ಎಮ್ ಆರ್ ಐಗೆ ಹೇಳ್ತಾರೆ. ಆದರೆ ಇಲ್ಲಿ ಒಂದು ಸಾವಿರ ರೂಪಾಯಿ ಒಂದು ಸಾವಿರ ರೂಪಾಯಿ ಅಷ್ಟೇ ಎಮ್ ಆರ್ ಐಗೆ, ಎಲ್ಲ ಫ್ರೀನೇ.
ಇಂಜೆಕ್ಷನ್
ಮಾತ್ರೆಗಳು ಮಾತ್ರ ದುಡ್ಡು ಕೊಟ್ಟು ತೊಗೊಬೇಕು, ಸ್ವಲ್ಪ ಅವರೇ ಕೊಡ್ತಾರೆ ಅನಿಸುತ್ತೆ, ಇಲ್ಲ ದುಡ್ಡು ಕೊಟ್ಟು ತೊಗೊಬೇಕು. ಮಾತ್ರೆ ಮಾತ್ರ ದುಡ್ಡು ದುಡ್ಡು ಕೊಟ್ಟು ತೊಗೊಬೇಕು, ಇನ್ನು ಮಿಕ್ಕಿದೆಲ್ಲ ಫ್ರೀನೇ. ಅಂದರೆ ಖರ್ಚು ಕಮ್ಮಿ, ಫ್ರೀ ಅಂತಾರೆ. ಈಗ ಅದು ಇದೆಲ್ಲ ಆಯ್ತಲ್ಲ, ಸರ್ಜರಿ ಎಲ್ಲ ಆಯ್ತಲ್ಲ, ಏನಿಲ್ಲ ಅಂದ್ರೆ ಒಂದು ಎರಡು ಸಾವಿರ ಮೂರು ಸಾವಿರ ಎಷ್ಟಾಗಿರ್ಬೋದು, ಐದು ಸಾವಿರ ಮಿನಿಮಮ್.
ಇಂಜೆಕ್ಷನ್ ಎಂಟುನೂರು ರೂಪಾಯಿ. ಹ್ಞೂ, ಐದು ಸಾವಿರ.
ನಾವು ತಿರ್ಗಾಡಿದ್ದಕ್ಕೆ ಮಾಡ್ತಿದ್ದಕ್ಕೆ ಎಲ್ಲದಕ್ಕೂ ಹತ್ತು ಸಾವಿರ ಆಗಿರ್ಬೋದು ಅನಿಸುತ್ತೆ. ಹಾಗೆ ಒಂದು ವರ್ಷ ತಿರ್ಗಾಡಿದ್ದೀವಿ, ಮಾಡಿದ್ದೀವಿ. ಮತ್ತು ಮಾತ್ರೆಗಳು ಕೊಡ್ತಾರೆ. ಅದಕ್ಕೆ ಈಗ ಫೈನಲಿ ಒಂದ್ಸಲ ತೋರಿಸೋಣ, ಡಾಕ್ಟ್ರ್ ಹತ್ರ ಕೇಳೋಣ ಅಂತ ಬಂದಿದ್ವಿ. ಇನ್ನೊಂದು ಅಲ್ಲಿ ಕಾರ್ಡ್ ಈಸ್ಕೊಂಡ್ರು, ಅದು ಹೆಂಗೆ ಕರೀತಾರೋ ಏನು ಕರೀತಾರೋ ಗೊತ್ತಿಲ್ಲ. ಹನ್ನೆರಡು ಗಂಟೆಗೆ ಹೋಗಿ ಮತ್ತೆ ನಾನು ವಿಚಾರಿಸ್ಬೇಕು. ಅಲ್ಲಿವರೆಗೂ ಹಿಂಗೆ ಸುಮ್ಮನೆ ಕೂತಿರ್ಬೇಕು. ಬೇಕಾದ್ರೆ ತಿರ್ಗಾಡಬೇಕು ಮಾಡಬೇಕು ಅಂದರೆ ಏನೋ ಅಲ್ಲ, ತಿರ್ಗಾಡ್ಕೊಂಡು ಹಿಂಗೆ ಸುಮ್ಮನೆ ಅಂದ್ರೆ ಅನ್ಬೋದು. ಈಗ ಕುತ್ಕೊಂಡಿರ್ಬೇಕು, ಕಾಯಬೇಕು ಅಂದರೆ ನಮಗೆ ಜ್ವರ ಬಂದಂಗೆ ಆಗೋಗುತ್ತೆ ಗೊತ್ತಾ. ಅಪ್ಪಾ ಎಷ್ಟು ನೀವೇ ನೋಡಿ, ಈಗ ಇಷ್ಟು ಗಂಟೆಗೆ ಬಂದಿದ್ದೀವಿ, ಒಂಬತ್ತುವರೆಗೆ ಬಂದಿದ್ದೀವಿ. ಮನೆ ಬಿಟ್ಟಿದ್ದು ಆರೂವರೆ, ಆರೂವರೆಯಿಂದ ಇನ್ನೊಂದು ನಾವು ಕುಂಬ್ಳಗುಡಿಯಿಂದ ಅಲ್ವಾ, ಕುಂಬ್ಳಗುಡಿಯಿಂದ ಮಾರ್ಕೆಟ್ಗೆ ಎಂಟು ಗಂಟೆ ಹಂಗೆ ಬಂದು, ಎಂಟೂವರೆ ಬಸ್ಸು ನಿಮಾನ್ಸಿಗೆ ಬಸ್ ಹತ್ತಿದ್ದು. ಅಲ್ಲಿಂದ ಇಲ್ಲಿಗೆ ಬಂದು ಇಲ್ಲೆಲ್ಲ ಹುಡ್ಕಾಡ್ಕೊಂಡು ತಡ್ಕಾಡ್ಕೊಂಡು ಇಲ್ಲಿಗೆ ಬರೋಷ್ಟರಲ್ಲಿ ಎಷ್ಟೊತ್ತಾಯಿತು, ಒಂಬತ್ತುವರೆ ಹಂಗಾಯಿತು. ಈಗ ವಿಸಿಟಿಂಗ್ ಇದು ನಮ್ಮದು ಕಾರ್ಡು, ಎಂಟ್ರೆನ್ಸ್ ಕಾರ್ಡನ್ನ ಕೊಟ್ಟಿದ್ದೀವಿ. ಅದು ಕೊಟ್ಟಾದಮೇಲೆ ಈಗ ಏನೇನಾಗುತ್ತೆ ಅಂತ ಗೊತ್ತಾಗುತ್ತೆ. ಮತ್ತು ನೋಡಿ ಎಂಡ್ ಹೆಂಗಾಗುತ್ತೆ ಅಂತ, ಎಷ್ಟು ಅವರ್ ಕಾಯಬೇಕು ಅಂತ ನಿಮ್ಗೆ ಗೊತ್ತಾಗುತ್ತೆ. ಇವಾಗ ತೋರಿಸ್ತೀನಿ. ಆವಾಗ ಹಿಂಗೆ ಟ್ರೀಟ್ಮೆಂಟೆಲ್ಲ ನಡೀತಾ ಇರ್ಬೇಕಾದ್ರೆ ಯೂಟ್ಯೂಬ್ ಮಾಡ್ತಾ ಇರಲಿಲ್ಲ, ಬರೀ ನಾನು ರೀಲ್ಸ್ ಮಾಡ್ತಾಯಿದ್ದೆ. ಈಗ ಯೂಟ್ಯೂಬ್ ಇದೊಂದು ಚಾನ್ಸ್ ಹೇಳಬೇಕಂದ್ರೆ ಸದ್ಯ ನಮ್ಮ ಅಕ್ಕ ಪುಣ್ಯ ಕಿತ್ತಿ ನಾನು ಸ್ವಲ್ಪ ಹುಷಾರಾದ್ಮೇಲೆ ಬಂದಿದ್ದಾಳೆ. ಆವಾಗೇನಾದ್ರು ಬಂದಿದ್ದರೆ ನಾನು ಎಲ್ಲೂ ಕರ್ಕೊಂಡು ಹೋಗ್ತಾ ಇರಲಿಲ್ಲ, ಹುಷಾರು ತಪ್ಪಿಟ್ಟಿದ್ನಲ್ಲ, ಕರ್ಕೊಂಡು ಹೋಗ್ತಾ ಇರಲಿಲ್ಲ. ಈಗ ಇದೆಲ್ಲ ಆದಮೇಲೆ ಮೋಸ್ಟ್ಲಿ ಹುಷಾರು ತಪ್ತೀನಿ. ನನ್ಗೆ ಹುಷಾರು ತಪ್ಪಿದ್ರೆ ನೀನೇ ಸೇವೆ ಮಾಡಬೇಕು ಹೇಳಿದ್ದೀನಿ. ಈಗ ತಾನೇ ಜ್ವರ ಜ ಜ ಹುಷಾರಿಂದ ಇವಾಗ ತಾನೇ ಚೇತರಿಸ್ಕೊಂಡಿದ್ದೀನಿ. ಚೇತರಿಸ್ಕೊಂಡ್ಮೇಲೆ ಈಗ ತಾನೇ ಹಿಂಗೆ ಕರ್ಕೊಂಬಂದಿದ್ದಾಳೆ. ನನಗೆ ಅದು ಬೇರೆ ಭಯ ಆಗ್ತಾಯಿದೆ, ಸ್ಟ್ರೈನ್ ಆಗಿ ಎಲ್ಲಿ ಮತ್ತೆ ನನಗೆ ಆರೋಗ್ಯ ತಪ್ಪುತ್ತೋ ಅಂತ. ನೋಡೋಣ, ದೇವರಿಚ್ಛೆ, ಒಳ್ಳೆ ಕೆಲಸ ಅಲ್ವಾ ಇದು, ನೋಡೋಣ ದೇವರಿದ್ದಾನೆ. ಆದರೆ ಈಗ ಸ್ವಲ್ಪ ಪರವಾಗಿಲ್ಲ. ನಿನ್ನೆ ಮೊನ್ನೆ ವಿಡಿಯೋ ಎಲ್ಲ ಹಾಕಿದ್ದಕ್ಕೆ ಅಕ್ಕ ತುಂಬ ಮುಖ ಡಲ್ಲಾಗಿದೆ ಅಕ್ಕ ಅಂತೆಲ್ಲ ಹೇಳ್ತಾಯಿದ್ರಿ. ಈಗ ಸ್ವಲ್ಪ ಗೆಲುವಾಗಿದ್ದೀನಿ ಅಲ್ಲ, ನಗ್ತಿದ್ದೀನಿ ಅಲ್ಲ, ನಿಮಗೆ ಖುಷಿಯಾಗಿರುತ್ತೆ ಅಂತ ನಾನು ಅಂದ್ಕೊತೀನಿ. ಮತ್ತು ನಿಮ್ಮ ಪ್ರೀತಿಗಳಿಗೆ ನಿಜ ನಾನು ಸದಾ ಚಿರಋಣಿಯಾಗಿರ್ತೀನಿ. ನಾನು ತುಂಬ ವಿಚಾರಿಸ್ಕೊತೀರಾ, ನಾನು ನಕ್ಕಾಗ ನಗ್ತೀರಾ, ನಾನು ಅತ್ತಾಗ ನೀವು ಅಳ್ತೀರಾ. Thank you, ಅದಕ್ಕೆಲ್ಲ thank you, thank you. ಅದು ಸಣ್ಣ ಪದ, ಏನು ಹೇಳಬೇಕೋ ಗೊತ್ತಿಲ್ಲ.
ಮುಂದೆ ನಿಮ್ಗೆ ಹೇಳಿದ್ನಲ್ಲ, ಅಕ್ಕನಿಗೆ ಹಂಗೆ ಒಂದು ಬಾಕ್ಸ್ ಒಳಗೆ ಹೆಂಗೆ ತಳ್ಳಿದ್ರು ತಳ್ಳಿದ್ರು ಅಂತ, ಅದು ಬಂದು ರೇಡಿಯೇಷನ್. ಈಗ ಗೊತ್ತಾಯಿತು ರೇಡಿಯೇಷನ್ ಮಾಡಿಸಿರೋದು. ಆ ಗೆಡ್ಡೆನ ರೇಡಿಯೇಷನಲ್ಲೇ ಕರಗಿಸ್ಬೋದು ಅಂತ ಹೇಳಿದ್ರು. ಅದೇ ಒಂದು ವರ್ಷ ಆದಮೇಲೆಲ್ಲ ಸುತ್ತಾಡಿ ಮಾತ್ರೆಗಳು, ಅದಕ್ಕೆ ಮಾತ್ರೆಗಳೆಲ್ಲ ಕೊಟ್ಟಿದ್ರು. ಮಾತ್ರೆ ನುಂಗಿದ್ಮೇಲೆ ಅವಳಿಗೆ ಎಳ್ತಾ ಎಲ್ಲ ಕಮ್ಮಿ ಆಗಿತ್ತು. ಆಮೇಲೆ ಒಂದು ಡೇಟ್ ಅಮ್ ನಮಗೆ ಯಾಕೆ ಲೇಟ್ ಆಗಿತ್ತು ಅಂದರೆ ಆ ಮಿಷಿನ್ ಇರಲಿಲ್ಲ ಆ ಟೈಮಲ್ಲಿ, ಆ ಮಿಷಿನ್ ಇರಲಿಲ್ಲ. ಫಾರಿನ್ನಿಂದ ಬರಬೇಕು ಫಾರಿನಿಂದ ಬರಬೇಕು ಅಂತ ಹೇಳ್ತಾನೆ ಇದ್ದರು ಅಲ್ವಾ, ಫಾರಿನಿಂದ ಬರಬೇಕು ಅಂತ ಹೇಳ್ತಾನೆ ಇದ್ದರು. ಆವಾಗ ನಾವು ವೆಯ್ಟ್ ಮಾಡ್ತಿದ್ದೋ, ಆರು ತಿಂಗಳೇನೋ ವೆಯ್ಟ್ ಏನೋ ಮಾಡಿದ್ದೀವಿ ಅನಿಸುತ್ತೆ. ಆ ಆರು ತಿಂಗಳಿಗೋಸ್ಕರ ಮಾತ್ರೆಗಳು ಕೊಟ್ಟಿದ್ರು. ಆ ಮಾತ್ರೆ ನುಂಗ್ತಾ ಇರ್ಬೇಕಾದ್ರೆ ಅವಳಿಗೆ ಆ ರೀತಿ ಪ್ರಾಬ್ಲಮ್ ಆಗ್ತಾ ಇರಲಿಲ್ಲ. ಹುಡುಕ್ತಾ ಇದ್ದಾಳೆ ಮಾತ್ರೆ ಚೀಟಿ ನೋಡಿ,
ನುಂಗ್ಬೇಕು ಇಟ್ಕೊ.
ನುಂಗ್ಬೇಕಾ ಈಗ ಮಾತ್ರೆ?
ಇದು ಎರಡು ಒಂದೇ ಅಂತ ಅನ್ನಿಸ್ತದೆ, ಪಿಲ್ಸ್ ಮಾತ್ರನೇ ಇವು.
ಆಮೇಲೆ ಆ ಮಿಷಿನ್ಗೋಸ್ಕರ ಕಾಯ್ತಾ ಇದ್ವಿ ನಾವು. ಅಲ್ಲಿವರೆಗೂ ಮಾತ್ರೆಗಳು ಅವಳು ನುಂಗ್ತಾ ಇದ್ಲು, ಅವಾಗ ಸರಿಯಾಗಿತ್ತು. ಆಮೇಲೆ ಮಿಷಿನ್ ಬಂದಮೇಲೆ ಅವಳನ್ನ ನಮ್ಮ ಅಕ್ಕನಿಗೆ ನಮ್ಮ ನಮ್ಮ ಭಾವನಿಗೆ ಕಾಲ್ ಮಾಡಿ ಬನ್ನಿ ಇವಾಗ ಹಾಸ್ಪಿಟ್ಲಿಗೆ ಮಿಷಿನ್ ಬಂದಿದೆ ಅಂತ ಹೇಳಿ ಫೋನ್ ಮಾಡಿ ಕರೆದ್ರು. ಆವಾಗ ಅದು ಹೊಸ ಹೊಸ ಮಿಷಿನ್, ಆವಾಗ ರೇಡಿಯೇಷನ್ ಅವಳಿಗಾಯ್ತು. ಈಗ ಕ್ಲೀನಾಗಿ ಕ್ಲಾರಿಟಿ ಕೊಟ್ಟೆ. ಆಮೇಲೆ Nimhans ಬಂದು ಅದು ಫುಲ್ಲು ಎಲ್ಲ ನರಗಳಿಗೆ ಸಂಬಂಧಪಟ್ಟಿದ್ದು ಅಲ್ವಾ, ಎಲ್ಲ ನರಗಳಿಗೆ ಸಂಬಂಧಪಟ್ಟಿದ್ದು. ನಾನು ಬರೀ ತಲೆ ತಲೆಗೆ ಸಂಬಂಧಪಟ್ಟಿದ್ದು ತಲೆಗೆ ಸಂಬಂಧಪಟ್ಟಿದ್ದು ಅಂತ ನಾನು ಅಂದ್ಕೊತಾ ಇದ್ದೆ. ಎಲ್ಲ ನರಗಳಿಗೆ ಸಂಬಂಧಪಟ್ಟಿದ್ದು, ತಲೆಗೆ ಸಂಬಂಧಪಟ್ಟಿದ್ದು. ನೋಡೋಣ, ಸ್ವಲ್ಪ ದಿನ ಆದಮೇಲೆ ನಾನು ಬರ್ತೀನಿ, ನಾನು ಬಂದು ಚೆಕಪ್ ಮಾಡಿಸ್ಕೊತೀನಿ. ನನಗೆ ಆತಂಕ, ಟೆನ್ಷನ್ನು, ಫಸ್ಟ್ರೇಷನ್ನು ಎಲ್ಲ ಇದೆಯಲ್ಲ, ಅದೆಲ್ಲ ನೋಡೋಣ. ಆದರೆ ಇವಾಗ ನಾನು ಮಾಡಿಸ್ಕೊಳಕ್ಕೆ ಹೋದರೆ ನನ್ನ ಟೈಮ್ ಟೈಮ್ ಆಗುತ್ತೆ. ಇವಳದೇ ಬೇರೆ ಆಗುತ್ತೆ, ನನ್ನದೇ ಬೇರೆ ಕ್ಯಾಟಗರಿ ಆಗುತ್ತೆ. ನಂದು ಫಾರ್ಮೆಲ್ಲ ಫಿಲ್ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂತೆಲ್ಲ ಬರುತ್ತೆ. ಅದಕ್ಕೆ ಸದ್ಯಕ್ಕೆ ನಂದೇನು ಮಾಡಿ ಇದು ಮಾಡಲ್ಲ. ಇವಾಗ ಗೊತ್ತಾಯ್ತಲ್ಲ, ಒಂಚೂರು ನೋಡಿಕೊಂಡು ಮಾಡಿ ಮಾಡ್ತೀನಿ ಅಷ್ಟೆ. ಅಪ್ಪ ಎಷ್ಟೊಂದು ಮಾತಾಡ್ಬಿಟ್ಟೆ, ಸುಸ್ತಾಯಿತು. ಇನ್ನು ನೆಕ್ಸ್ಟಿಗೆ ಸಿಂಪ್ ಸಿಂಪಲ್ ತೋರಿಸ್ಬಿಡ್ತೀನಿ ನಿಮಗೆ. ಈ ಬೈಕೇನೆ ನಾನು ನಿಮ್ಮ ಮನಸ್ಸಿಗೆ ಬರಲ್ಲ ಅಂತ ಅನ್ನೋದು. ಈಗ ಕೆಳಗಡೆ ವೆಯ್ಟಿಂಗಲ್ಲಿ ಕೂತಿತ್ತು, ಹನ್ನೆರಡು ಗಂಟೆ ಆಯಿತು. ಹೋಗಿ ವಿಚಾರಿಸಿದ್ದಕ್ಕೆ ಫೈಲ್ ಕೊಟ್ಟರು, ಹೆಸರು ಕರೆದ್ರು, ಫೈಲ್ ಕೊಟ್ಟರು. ನಮ್ಮದು ಸರ್ಜನ್ ಡಾಕ್ಟ್ರು ನೋಡಬೇಕಂದ್ರೆ ನಾಳೆ ಬರಬೇಕು ಅಂದರು. ಮತ್ತು ನೆಕ್ಸ್ಟು ನ್ಯೂರಾಲಜಿಕಲ್ ಡಾಕ್ಟ್ರು ನೋಡಬೇಕಂದ್ರೆ ಇವತ್ತು ಬರಬೇಕು ಅಂತ ಅಂದರು. ಮೇಲೋಗಿ ಅಂದರು. ಸರಿ ಆಯಿತು, ಮೇಲೆ ಬಂದೆ. ಮೇಲೆ ಬಂದಿದ್ದ ತಕ್ಷಣ ಟೋಕನ್ ತೊಗೊಂಬನ್ನಿ ಅಂತಂದರು. ತಿರ್ಗಾ ಅಲ್ಲಿ ಮೇಲ್ಗಡೆ ಕೆಳಗಡೆ ಹೋಗಿ ಅಲ್ಲೋಗಿ ಅಲ್ಲೆಲ್ಲ ವಿಚಾರಿಸಿ ಇಲ್ಲೆಲ್ಲ ವಿಚಾರಿಸಿ ಟೋಕನ್ ನಂಬರ್ ಇಸ್ಕೊಂಬಂದೆ. ಅಲ್ಲೂ ಒಂದಷ್ಟು ವೆರಿಫಿಕೇಷನ್ನು ಅಲ್ಲೆಲ್ಲ ಆದಮೇಲೆ ತಿರ್ಗಾ ಮತ್ತೆ ಇಲ್ಲಿ ಬಂದೆ. ಇಲ್ಲಿ ಬಂದ್ಬಿಟ್ಟು ಫೈಲ್ ಕೊಟ್ಟೆ. ಡಾಕ್ಟ್ರು ಕರೀತಾರೆ ಕುತ್ಕೊಳ್ಳಿ ಅಂದರು. ಇನ್ನೂರ ನಲವತ್ತು ಇದೆ, ಇಲ್ಲಿ ಅಷ್ಟು ಜನ ಇದ್ದಾರೆ. ಇಷ್ಟು ಜನ ಎಲ್ಲ ಆದಮೇಲೆ ನಾವು ಅಂದರೆ ಉದ್ಧಾರ ಆಗ್ತೀವ? ನಾನು ಈ ಬೈಕೇನೆ ನಾನು ಮನಸ್ಸು ಅಂದರೆ ಸ್ವಲ್ಪ ಭಯ ನನಗಂತೂ. ಈಗ ಸರ್ ಅವರು ಕರಿಬೇಕು, ನಾವು ಹೋಗಬೇಕು. ಯಾವಾಗ ಕರೀತಾರೆ ಅಂತ ಗೊತ್ತಿಲ್ಲ. ಈಗ ಹನ್ನೆರಡು ಗಂಟೆ ಆಯಿತು. ಈಗ ಫಸ್ಟ್ ಈ ಫಸ್ಟ್ ಫ್ಲೋರಿಗೆ ಬಂದಿದ್ದೀವಿ. ಅಯ್ಯಪ್ಪ, ಆವಾಗಲೇ ಹೇಳ್ದಂಗೆ ಟೋಕನ್ ತರಕ್ಕೆ ಹೇಳಿದ್ರಲ್ವ, ಈಗ ಟೋಕನು ನನ್ನ ಕೈಲೇ ಇದೆ. ಅಂಥದಕ್ಕೆ ಯಾಕೆ ತರಿಸ್ಬೇಕಾಯ್ತು ಈ ಟೋಕನ್ನ? ಈಗ ಈ ಟೋಕನ್ ತರೋಕ್ಕೆ ಎಷ್ಟು ಸರ್ಕಸ್ ಹೊಡೆದೆ ಗೊತ್ತಾ ನಾನು. ಅಲ್ಲೋಗಿ ಇಲ್ಲೋಗಿ ಅಲ್ಲೋಗಿ ಎಲ್ಲ ವಿಚಾರಿಸಿ ಟೋಕನ್ ತೊಗೊಂಬಂದೆ. ಬರೀ ಬರೀ ಫೈಲ್ ಮಾತ್ರ ತೊಗೊಂಡು ಟೋಕನ್ ನನ್ನ ಕೈಲಿದೆ. ಈಗ ಈ ಟೋಕನ್ ವೇಸ್ಟಾ? ಹಂಗಾರೆ ನಾನು ತರ್ ತಿರ್ಗಾಡಿದ್ದೆಲ್ಲ ವೇಸ್ಟಾ? ಇದನ್ನು ಯಾರ ಹತ್ರ ಹೇಳ್ಕೊಳ್ಳೋಣ ನೋಡಿ. ಊಟ ಇಲ್ಲ, ತಿಂಡಿ ತಿಂಡಿ ಆಯಿತು, ಬಸ್ನಲ್ಲಿ ತಿಂಡಿ ತಿಂದಿದ್ದಷ್ಟೇ. ಈಗ ಒಂದೂವರೆ ಆಯಿತು, ಊಟ ಇಲ್ಲ, ತಿಂತ ಕೂತಿದ್ದೀವಿ. ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಆ ಟೋಕನಲ್ಲಿ ಇದ್ದಿದ್ದು ಇನ್ನೂರ ಮೂವತ್ತೈದು. ನನಗೆ ಒಂದೊಂದು ಸಲ ಇದಕ್ಕೆ ನನ್ನ ಮನಸ್ಸು ಸಾಕಪ್ಪ ಸಾಕು ಅನ್ಸ್ಬಿಡುತ್ತೆ. ಈಗ ಆಚೆ ಹೋಗಿ ಊಟ ಮಾಡೋಂಗೂ ಇಲ್ಲ, ಏನಿಲ್ಲ. ಇವಾಗ ಊಟಕ್ಕೆ ಅಂತ ನಾವು ಇವಾಗ ಹೋಗ್ತೀವಿ ಅಂದ್ಕೊಳ್ಳಿ, ಈಗ ಏನಾದ್ರು ಹೆಸರು ಕರೆದ್ಬಿಟ್ರೆ ಏನು ಗತಿ? ಹೊಟ್ಟೆ ಹಸ್ಕೊಂಡಿರ್ಬೇಕು. ಇದು ಎಂಡಾಗೋದು ನಾಲ್ಕು ಗಂಟೆಗೆ, ಎಲ್ಲ ಇದು ಕ್ಲೋಸ್ ಆಗೋದು ನಾಲ್ಕು ಗಂಟೆಗೆ. ಇದೇ ಊಟ ನಮಗೆ. ಅದು ಇಲ್ಲಿ ಮಾಡ್ತಾಯಿದ್ರು, ಅದು ಇದ್ರೊಳಗೆ ಮಾಡ್ತಾಯಿದ್ದಾರೆ. ಇಲ್ಲಿ ತೋರಿಸ್ತೀನಿ, ಮಾಡ್ತಾ ಇದ್ದಾರೆ. ಇಲ್ಲಿ ತೊಗೊಂಡೆ. ಹೇಳ್ಬೋದು ಊಟ ತೊಗೊಂಡೋಗ್ಬಿಡ್ಬೋದು, ಬಾಕ್ಸಲ್ಲಿ ಊಟ ಹಾಕ್ಕೊಂಡು ಹೋಗಿ ಅಲ್ಲೇ ತಿನ್ಬೋದಲ್ಲ ಅಂತ. ಆದರೆ ಈ ಹಾಸ್ಪಿಟ್ಲು ವಾತಾವರಣ ಎಲ್ಲ ನೋಡಿದ್ರೆ ಊಟ ಸೇರಲ್ಲ, ಊಟ ಮಾಡೋಕ್ಕೂ ಮನಸ್ಸಾಗಲ್ಲ. ಇಂಥ ಮಾತ್ರ ಏನೋ ಹೆಂಗೋ ತಿನ್ಬಿಡ್ಬೋದು. ನೋಡಿ, ನೀರು ಕುಡ್ಕೊಂಡೆ ಹೊಟ್ಟೆ ತುಂಬಿಸ್ಕೊತಾ ಇದ್ದಾಳೆ ನಮ್ಮ ಅಕ್ಕ. ತುಂಬ ವರ್ತಿದೆ ಇದ್ರ, ತುಂಬ ಇತ್ತು. ಇಪ್ಪತ್ತು ರೂಪಾಯಿ ಪ್ಯಾಕೆಟ್ ನೋಡಿ ಎಷ್ಟು ಚೆನ್ನಾಗಿದೆ. ಹೇಳ್ಬೇಕಂದ್ರೆ ತುಂಬ ಬೇಜಾರಾಗ್ತಾಯಿದೆ. ಇಲ್ಲಿ ಎಲ್ಲರೂ ವೀಲ್ ಚೇರ್ ಮೇಲೆ ಮಕ್ಕಳುಗಳು, ದೊಡ್ಡವರು, ವಯಸ್ಸಾದವರು, ಎಷ್ಟು ಜನ ಕೂತಿದ್ದಾರೆ ಗೊತ್ತಾ? ಪಾಪ ಅವ್ರನ್ನೆಲ್ಲ ನೋಡಿದ್ರೆ ನಿಜ ಹೊಟ್ಟೆ ಉರಿಯುತ್ತೆ.
ನನ್ನ ಮುಂದೆ ಒಂದು ಮಗು ತಾಯಿ ಕೂತಿದ್ದಾರೆ. ಆ ಮಗು ಸುಮ್ಮನೆ ಸುಮ್ಮನೆ ನಗ್ತಾ ಇದೆ. ಪಾಪ ಆ ತಾಯಿ ಹೊಡಿತಾ ಇದ್ದಾರೆ, ಸುಮ್ಮನೆ ಅಂದ್ರೆ ಹೊಡೆಯೋದು ಅಂದರೆ ಇದೆಲ್ಲ ಹರ್ಟ್ ಮಾಡ್ತಾ ಇಲ್ಲ, ಸುಮ್ಮನೆ ನಗಬೇಡ ನಗಬೇಡ ಅಂತ. ಇದೆಲ್ಲ ನೋಡ್ತಾ ಇದ್ರೆ ನಿಜ ಹೊಟ್ಟೆ ಉರಿಯುತ್ತೆ. ಎಷ್ಟು ಜನ ಗೊತ್ತಾ, ಅದು ತೋರ್ಸೋಕ್ಕಾಗಲ್ಲ, ತೋರಿಸಿದ್ರೆ ಎಲ್ಲಿ ತಪ್ಪಾಗುತ್ತೆ ಅಂತ ನಾನು ತೋರ್ಸೋಕೆ ಹೋಗ್ತಾ ಇಲ್ಲ. ಎಷ್ಟು ಜನ ವೀಲ್ ಮೇಲೆ ವೀಲ್ ಚೇರ್ ಮೇಲೆ ಕೂತವ್ರೆ, ಕೈ ಸ್ವಾಧೀನ ಇಲ್ಲ, ಕಾಲು ಸ್ವಾಧೀನ ಇಲ್ಲ. ನಿಜ ಇದೆಲ್ಲ ನೋಡ್ತಾ ಇದ್ರೆ ನಿಜ ತುಂಬ ಹೊಟ್ಟೆ ಉರಿಯುತ್ತೆ. ಹೊಟ್ಟೆ ಉರಿಯುತ್ತೆ ನಿಜ. ನೋಡಿ ನಮ್ಮ ಅಕ್ಕ ಮಾಡ್ತಾ ಇದ್ದಾಳೆ. ಎಷ್ಟು ಜನ ಇದ್ದಾರೆ ಅಂತ ನೀವು ನೋಡ್ತೀರಾ? ನಾನು ನೋಡ್ತೀನಿ, ತೋರಿಸ್ತೀನಿ. ಹ್ಞೂ ಸೀಟಿಲ್ಲ. Nimhans ಹಾಸ್ಪಿಟ್ಲಲ್ಲಿ ಎಷ್ಟು ಫೇಮಸ್ ಅಂತ ಇದರಲ್ಲಿ ಗೊತ್ತಾಗುತ್ತಲ್ಲ. ನೋಡಿದ್ರ ನಾನು ಸರಿಯಾಗಿ ತೋರ್ಸೋಕ್ಕಾಗಿಲ್ಲ, ಭಯ. ಇನ್ನು ಈ ಸೈಡ್ ಎಷ್ಟೊಂದು ಜನ ಇದ್ದಾರೆ ಗೊತ್ತಾ, ಆದರೆ ಅದು ಬೇರೆ ಡಿಪಾರ್ಟ್ಮೆಂಟ್. ನಮ್ಮದು ಎಫ್ ಟು ಅಲ್ವಾ, ಇದು ಈ ಸೈಡು, ಅದು ಬೇರೆ ಸೈಡು. ಹಂಗೆ ಅಷ್ಟು ಜನ ಇದ್ದಾರೆ, ಅಷ್ಟು ಫೇಮಸ್ ಇಡೀ ಇಂಡಿಯಾದಲ್ಲೇ Nimhans ನಂಬರ್ ಒನ್ ಹಾಸ್ಪಿಟಲ್. ಹಾಂ ನೋಡಿದ್ರಾ, ಅಷ್ಟು ಜನ ಖಾಲಿ ಆದಮೇಲೆ ನಮ್ಮದು. ಹ್ಞೂ ನೋಡುವ. ಅಂತೂ ಇಂತೂ ಡಾಕ್ಟ್ರು ಕರೆದಿದ್ದಾಯಿತು, ನಮಗೆ ಮಾತ್ರೆ ಬರ್ಕೊಟ್ಟಿದ್ದಾಯಿತು. ಮತ್ತು ಸರ್ಜನ್ ಡಾಕ್ಟ್ರನ್ನ ನೋಡಬೇಕು ಅಂದರೆ ನೀವು ಬುಧವಾರ ಬನ್ನಿ ಅಂತ ಹೇಳಿದ್ದು ಆಯಿತು. ಈಗ ಮಾತ್ರೆ ಬರ್ಕೊಟ್ಟಿದ್ದಾರೆ, ಮಾತ್ರೆ ತೊಗೊಳ್ಬೇಕು. ಈಗ ಟೈಮ್ ಬಂದು ಮೂರುವರೆ. ಈಗ ಮಾತ್ರೆ ಒಂದು ತೊಗೊಳ್ಬೇಕು. ತೊಗೊಂಡ್ಬಿಟ್ಟು ಸೀದಾ ಫಸ್ಟು ಊಟ ಊಟ ತಿನ್ನಬೇಕು. ಊಟ ತಿಂದಾದಮೇಲೆ ಮನೆಗೆ ಹೋಗಬೇಕು. ಹಾಂ, ಇಲ್ಲಿಗೆ Nimhans ಕಥೆ ಮುಗೀತು. ಇನ್ನು ನೆಕ್ಸ್ಟು ಸರ್ಜನ್ ಮಾಡಿರೋ ಸರ್ಜನ್ ಆಗಿದೆಯಾ ಮಾಡಿದಾರಲ್ಲ ಆ ಡಾಕ್ಟ್ರನ್ನ ಒಂದ್ಸಲ ಮೀಟ್ ಮಾಡಿದ್ರೆ ಆಯಿತು. Thank you so much ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ, Nimhans ಕಥೆ ಎಲ್ಲ ಹೇಳಿದ್ದಕ್ಕೆ, ನಮ್ಮ ಅಕ್ಕನ ಸ್ಟೋರಿ ಹೇಳಿದ್ದಕ್ಕೆ, ಮತ್ತು ನನ್ನ ಸ್ಟೋರಿ ಹೇಳಿದ್ದಕ್ಕೆ, ಪೇಷನ್ಸಿಂದ ನನ್ನ ವಿಡಿಯೋನ ನೋಡಿದ್ದಕ್ಕೆ thank you so much. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ, ಹಾಗೆ ಶೇರ್ ಮಾಡಿ. Thank you so much.